ನಮಸ್ತೆ, ನಮ್ಮ ಹೆಸರು ನರಸಮ್ಮ ಅಂತೇಳಿ. ದೇವದುರ್ಗದಲ್ಲಿರೋ ದೇವದುರ್ಗ ನಮ್ಮೂರು. ನಾವು ಸೃಷ್ಟಿಗೆ ಸಿನ್ನೂರಲ್ಲಿ ತೋರಿಸ್ಮ್ಯಾಗ ನನ್ನ ಮಗಳು ಈ ತರ ಇದ್ದಾಳೆ ಅಂತ ಗೊತ್ತಾಯ್ತು. ಒಂಬತ್ ತಿಂಗ್ ಮೂರ್ ತಿಂಗಳಲ್ಲಿ ಕುಂತ್ಕೊಂತಾಳೆ, ಅಲ್ಲ ಮೂರ್ ವರ್ಷದಲ್ಲಿ ಕುತ್ಕೊಂತಾಳೆ ಅಂತ ಹೇಳಿದ್ರು, ಐದ್ ವರ್ಷದಲ್ಲಿ ನಡೆದಾಡ್ತಾಳೆ ಅಂತ ಹೇಳಿದ್ರು. ಇದು ಹೆಂಗ್ ಇಂಪ್ರೂವ್ ಮಾಡ್ಬೇಕಂತೇಳಿ ಇಲ್ಲಿ ಅಮೃತ ಅಂತೇಳಿ ದವಾಖಾನೆ ಕೇಳಿದ್ವಿ. ಅವ್ರು ಹೇಳಿದ್ರು ಇಲ್ಲಿ ಸಾಮರ್ಥ್ಯ ಅಂತಿದೆ, ಎಕ್ಸರ್ಸೈಸ್ ಫಿಸಿಯೋಥೆರಪಿ ಮಾಡಿಸ್ತಾರ ಅಂತ ಹೇಳಿ ಸರ್. ಅವ್ರು ನಾವ್ ಇಲ್ಲಿಗ್ ಬಂದ್ಮ್ಯಾಗ ಸೃಷ್ಟಿ ಇಂಪ್ರೂವ್ ಆಗ್ತಾಳ ಅಂತ ಗೊತ್ತಾಯ್ತು. ಎಕ್ಸರ್ಸೈಸ್ ಎಲ್ಲ ಮಾಡ್ಸಿ, ಇಲ್ಲೆಲ್ಲ ಚೇರ್ಗಳು, ಆಮೇಲೆ ನಿಂದ್ರಸ್ ಬಂಡಿ, ಆಮೇಲೆ ಬೆಡ್, ಆಮೇಲೆ ಹಲವಾರು ರೀತಿಲಿ ಒಂದೊಂದು ಹೇಳ್ಕೊಟ್ಟು ಹೋದ್ರು. ಮತ್ತೆ ದುಡ್ಡು ಮಾಡೋದೊಂದು ಹೇಳ್ಕೊಟ್ರು. ಈಗ ದುಡ್ಡು ಇವ್ರಿಗೆ ಅಗತ್ಯ ಇದೆ, ಇದು ನಿಮ್ಗೆ ಯೂಸ್ ಆಗುತ್ತೆ, you I D card ಅಂತೇಳಿ. ಅದರಿಂದ ಯೂಸ್ ಆಕತ್ತದ ಅವಳಿಗೆ. ಈಗ ಇಂಪ್ರೂವ್ ಆಗ್ತತಾಳ, ಸ್ವಲ್ಪ ಕುತ್ಕೊಂತಾಳ. ಇಲ್ಲಿ ಬಂದ್ರೆ ಎಲ್ಲಾ ಮಕ್ಳು ಆರಾಮ್ ಆಗ್ತಾವ. ನಾವು ಭಯ ಬೀಳ್ಬಾರ್ದು ಈ ತರ ಮಕ್ಳಾವ ನಮ್ಮಲ್ಲಿ ಅಂತೇಳಿ. ಆರಾಮ್ ಆಗುತ್ತೆ ಹೋಗುತ್ತೆ ಹಂಗೆ. ಚೆನ್ನಾಗಿ ಬಂದ್ ಎಕ್ಸರ್ಸೈಸ್ ಮಾಡಿಸ್ಬೇಕು. ಇಲ್ಲಿ ಬಂದ್ ಮಾಡ್ಸಿದಲ್ದ ನಾವು ಮನ್ಯಾಗ ಮಾಡ್ಬೇಕು ಚೆನ್ನಾಗಿ. ಅವ್ರನ್ನ ಏ ಇವ್ರು ಹುಷಾರಾಗಲ್ಲ ಅಂತೇಳಿ ಕುಂದ್ರಸ್ಬಾರ್ದು ಒಂದಲ್ಲೇ. ನಾವು ಅವ್ರ ಜೊತೆ ಮಾತಾಡ್ತಿರ್ಬೇಕು, ಯಾವಾಗ್ಲೂ ಹೇಳ್ಕೊಂತಿರ್ಬೇಕು, ಏ ಆರಾಮ್ ಆಗ್ತಾಳ ನನ್ ಮಗಳು ಅಂತೇಳಿ. ನಾವು ಕುಲ್ಬಾರ್ದು.
ನನ್ನ ಹೆಸರು ಮಾನ್ಶಮ್ಮ ಅಂತೇಳಿ. ನನ್ನ ಮಗನ ಹೆಸರು ಕಸ್ತೂರಿ. ಅವಳಿಗೆ ಟೂ ಇಯರ್ಸ್ ಇವಾಗ. ಆ ಮೊದ್ಲೇದಾಗಿ ನಾವು ಹಾಸ್ಪಿಟ್ಲ್ ಅಂದ್ರೆ ನಾಲ್ಕು ಹಾಸ್ಪಿಟ್ಲ್ ಓಡಾಡಿದೀವಿ ಮೊದ್ಲು. ಆ ಮೊದ್ಲಂದ್ರೆ ಒಂದ್ ತಿಂಗಳ ನಂತರ ಮೊದ್ಲು ಹುಟ್ಟಿದಾಗ್ಲಿಂದಾನೇ ಅವಳಿಗೆ I C ಯುದಲ್ಲಿ ಇಟ್ಟಿದ್ರು. ಹತ್ತಿಲ್ಲ ಅಂತೇಳಿ I C ಯುದಲ್ಲಿ ಇಪ್ಪತ್ತ್ ಮೂರ್ ದಿನ ಇಟ್ರು. ಅಲ್ಲಿಂದ ಅಲ್ಲಿ ತದನಂತರ ಮತ್ತೆ ಮನೆ ಕರ್ಕೊಂಡು ಹೋದ್ವು, ಅಲ್ಲಿನೂ ಹತ್ತಿಲ್ಲ ಮಗು. ಹತ್ತಿಲ್ಲ ಅಂತೇಳಿ ಮತ್ತೆ ಹಾಸ್ಪಿಟ್ಲ್ ಕರ್ಕೊಂಬಂದ್ರೆ ಇಲ್ಲ ಅದು ಆಕ್ಟಿವ್ ಆಗ್ತದ ಅಂತೇಳಿ ಹೇಳಿದ್ರು. ಆಮೇಲೆ ಮನೇಲಿ ಹೋದ್ಮೇಲೆ ಒಂದ್ ಐದಾರು ದಿನಕ್ಕೆ ಅವಳು ಒಂದ್ ಸ್ವಲ್ಪ ಅಳಕ್ ಶುರು ಮಾಡಿದ್ಲು. ತದನಂತರ ಹಾಸ್ಪಿಟ್ಲ್ ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಹಿಂಗೆ ತೋರ್ಸ್ಕೊಂತ ಬಂದ್ರೆ ಅವ್ರ ಏನಿಲ್ಲ ಅವಳಿಗೆಲ್ಲ ನಾರ್ಮಲ್ ಇದೆ ಅಂತ ಹೇಳಿ ಇದ್ ಮಾಡಿದ್ರು. ನಾವು ಆಮೇಲೆ ಬೇರೆ ಬೇರೆ ಹಾಸ್ಪಿಟ್ಲ್ಗೆ ಹೋಗಿ ತೋರ್ಸಿದ್ವಿ. ಅಮೃತ ಅಮೃತ ಹಾಸ್ಪಿಟ್ಲ್ ಅಂತಿದೆ ಇಲ್ಲಿ. ಅವ್ರು ಹೇಳಿದ್ರು ನಮ್ಗೆ ಇಂಥದೊಂದು ಇನ್- ಇಂಥದೊಂದು ಸಂಸ್ಥೆ ಇದೆ, ಸಾಮರ್ಥ್ಯ ಅಂತ ಹೇಳಿ ಸಂಸ್ಥೆ ಇದೆ, ಅಲ್ಲಿಗೆ ಹೋಗ್ಬೇಕು ಅಂತ ಹೇಳಿದ್ರಿ. ಆಮೇಲೆ ಇಲ್ಲಿಗ್ ಬಂದ್ ಇಲ್ಲಿಗ್ ಬಂದು ಕೇಳಿದ್ರೆ ಏಳು ತಿಂಗಳಾಗಿತ್ತು ನನ್ ಮಗುಗ್ ಅವಾಗ ಬಂದಾಗ. ಆ ಅವಳಿಗೆ ಅಂತಂದ್ರೆ ಒಂದ್ ಹದಿನೈದು ದಿನದಲ್ಲೇ ಒಂದ್ ಸ್ವಲ್ಪ ಇಂಪ್ರೂವ್ಮೆಂಟ್ ಕಂಡಿತ್ ನಮ್ಗ. ಹಾಸ್ಪಿಟ್ಲ್ ಏಳ್ ಏಳ್ ತಿಂಗಳ ತನ ಓಡಾಡಿದ್ರು ಏನು ಇಂಪ್ರೂವ್ಮೆಂಟ್ ಆಗಿಲ್ಲ ಮಗಳಿಗೆ. ಇಲ್ಲಿ ಇಲ್ಲಿ ಬಂದ್ಮೇಲೆ ನಮ್ಗೊಂದ್ ಹದಿನೈದು ದಿನದ ನಂತರನೇ ನಮ್ಗ ಇಂಪ್ರೂವ್ಮೆಂಟ್ ಕಂಡಿತ್ತು. ಅದ್ ಅದಾದ್ಮೇಲೆ ನಾವೂನು ಬರಕ್ ಸ್ಟಾರ್ಟ್ ಮಾಡಿದ್ವಿ. ವಾರದ ಡೈಲಿ ಬರಕ್ ಸ್ಟಾರ್ಟ್ ಮಾಡಿದ್ವಿ ಫಸ್ಟು. ಆಮೇಲೆ ವಾರದಾಗ ಎರಡ್ ಸತಿ, ಆಮೇಲೆ ವಾರದಾಗ ಮೂರ್ ಸತಿ ಹಿಂಗೆ ಬರ್ ಬಂದ್ಕಂತಾನೆ ಇದ್ದೀವಿ. ಆ ತದನಂತರ ಸರ್ ಹೇಳಿದ್ರು, ನೋಡಮ್ಮ ಇಂಥ ಸಂಸ್ಥೆ ಒಳಗೆ ಹಿಂಗ್ ಕೆಲ್ಸ ಐತೆ, ನೀವ್ ಮಾಡ್ತ್ರೇನೋ, ಅದಕ್ ಟ್ರೈನಿಂಗ್ ತಗರಿ, ನಿಮ್ ಮಗುನೇ ಹಿಂಗೈತೆ ಆ ನೋಡ್ರಿ ಅಂತ ಹೇಳಿದ್ರಿ. ಆಮೇಲೆ ನಾವು ಕೂಡ ಚೆನ್ನಾಗಿ ಹೋದ್ವಿ. ನಮ್ಮ ಮಕ್ಳು ಇದೇ ರೀತಿ ಇದಾರ ಅಂತ ನಾವ್ ಬಾಳ ನೊಂದ್ಕೊಂಡಿದ್ವಿ. ಅಲ್ಲಿ ಹೋಗಿ ನೋಡಿದ್ಮೇಲೆ ಏ ಇಂಥವ್ರುನು ಇದಾರ, ಬಾಳ ಜನ ಇದ್ರಲ್ಲಿ. ಅದನ್ನ ನೋಡಿದ್ಮೇಲೆ ನಮ್ಗುನು ಇರ್ಲಿ ಬಿಡು, ಇವ್ರಿಗೇನ್ ಅನ್ಸುತ್ತ, ನಾವು ನಾವು ಆಗಿ ಒಂದು ಇದು ಕೊಟ್ರೆ, ಧೈರ್ಯ ಕೊಟ್ರೆ ನಮ್ಮ ಮಕ್ಳುನು ಇಂಪ್ರೂವ್ಮೆಂಟ್ ಆಗ್ತಾರ ಅಂತ ಹೇಳಿ ತಿಳ್ಕೊಂಡು ಬಂದೀವ್ರಿ.
ಇಷ್ಟ ಹೇಳಿ ನಾವು ಯಾರು ಯಾರ ಮಗುನ್ ಯಾರ ಮಗು ಮೇಲೆ ಯಾರು ಬೇಜಾರಾಗ್ಬೇಡ್ರಿ, ಮುಂದೆ ಚೆನ್ನಾಗ್ ಆಗ್ತಾರ ಅವ್ರು. ಬಟ್ ಕರ್ಕೊಂಬಂದು ಇಲ್ಲಿ ಎಕ್ಸರ್ಸೈಸ್ ಮಾಡ್ಸ್ರಿ. ಬಟ್ ಏನ್ ಆಗಲ್ಲ ಏನಿಲ್ಲ ಇವ್ರಿಗೆಲ್ಲ ನೋಡಿದ್ರೆ ಇವ್ರಿಗೆ ಏನ್ ಆತದ ಬಿಡು ಅಂತ ಹೇಳಿ ಮನೇಲೆ ಕೂಡ್ಸಕ್ ಇದ್ ಮಾಡ್ಬೇಡ್ರಿ. ಇಷ್ಟ ಹೇಳಿ ನಾನ್ ನನ್.
ಈ ಮಗುವಿನ ಹೆಸರು ಕಸ್ತೂರಿ ಅಂತೇಳಿ. ಬಟ್ ಈಕೆಗೆ ಕೂಡ್ಲಿಕ್ಕೆ ಸಮಸ್ಯೆ ಇದೆ. ಅದಕ್ಕೆ ಇವರಿಗೆ ಕೂಡ್ಲಿಕ್ಕೆ ಸಮಸ್ಯೆ ಇದೆ ಅಂತ ದಿನಾ ಏನ್ ಮಾಡ್ತಿದ್ರು ಇವ್ರ ಪೇರೆಂಟ್ಸ್ ಮನೆಯಲ್ಲಿ ಆ ನೆಲದ ಮೇಲೆ ಮಲಗಿಸಿ ಬಿಡ್ ಮಲಗಿಸ್ಬಿಡೋದು, ಬೆಡ್ಶೀಟ್ ಹಾಕಿ ಒಂದು ಮಲಗಿಸ್ಬಿಡೋದು. ಮಲಗಿಸಿಬಿಟ್ಟ ತಕ್ಷಣ ಆ ಮಗು ಮಗು ಬರೀ ಮೇಲೆ ಮುಗುಳು ನೋಡೋದು. ಹಂಗಾಗಿ ಇದು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಈ ಸೊಂಟಕ್ಕೆ ಬಲ ಬರುತ್ತೆ, ಹಂಗಾಗಿ ಕೂಡ್ಲಿಕ್ಕೆ ಬ್ಯಾಲೆನ್ಸ್ ಬರುತ್ತೆ. ಮಕ್ಕಳು ಬೇರೆ ಬೇರೆ ಕಡೆ ಎಲ್ಲ ನೋಡೋದು ಕಲಿತಾ ಇದಾರ. ಬಟ್ ಇದು ಒಂದ್ ರೀತಿ ಟೇಬಲ್ ಇದೆ ಮಕ್ಕಳಿಗೆ ಆಟಿಕೆ ಆ ಸಾಮಾನುಗಳು ಹಾಕ್ಬಿಟ್ರೆ ಮಗು ಆ ಸುಲಭವಾಗಿ ಆಡುತ್ತೆ ಕೂಡ. ಬಟ್ ಇದು wheel chair special sitting chair ಅಂತ ಇದಕ್ಕೆ ಇದಕ್ಕೆ ಮೂವೇಬಲ್ ಇದೆ. ಇದು ಎಲ್ಲಿ ಬೇಕಲ್ಲಿ ಮನೆಯಲ್ಲಿ ದಬ್ಕೊಂಡು ಹೋಗ್ಬೋದು, ಅಡಿಗೆ ಮನೆಯಲ್ಲಿ ಇಡ್ಬೋದು. ಈ ಮಗುಗೆ ಎಲ್ಲಿ ಆದ್ರೂ ನಮ್ಗೆ ಅನುಕೂಲ ತಕ್ಕಂತೆ ನಾವು ಕೂರಿಸಬಹುದು. ಮಗು ಇದ್ರ ಮೇಲೆ ನಾವು ಊಟ ಮಾಡಿಸ್ಬೋದು. ಇದು ಮಾಡೋದ್ರಿಂದ ಮಗು ಸ್ವಲ್ಪ ಬೇಗ ಕೂಡ್ಲಿಕ್ಕೆ ಕಲಿತೆ. Thank you. But ಅದೇ ರೀತಿ ಇಲ್ಲಿ ಇದು ಸ್ಟ್ಯಾಂಡಿಂಗ್ ಫ್ರೇಮ್ ಅಂತೇಳಿ. ಈ ಸ್ಟ್ಯಾಂಡಿಂಗ್ ಫ್ರೇಮ್ ಏನಂತಂದ್ರೆ ಎಷ್ಟೋ ಮಕ್ಕಳಿಗೆ ಈ ಸಿಟ್ಟಿಂಗ್ ಪೊಸಿಷನ್ ಆದ ನಂತರ ಈ ನಿಲ್ಲಲಿಕ್ಕೆ ನಾವು ಅವರಿಗೆ ಕಲಿಸ್ಬೇಕಾಗಿದೆ. ಸಪೋರ್ಟ್ ಮೂಲಕ ಇಲ್ಲೆಲ್ಲ ಬೆಲ್ಟ್ ಎಲ್ಲ ಬರುತ್ತೆ, ಈ ಬೆಲ್ಟ್ ಹಾಕಿ ಎಲ್ಲ ಕೂರಿಸುವಂತದ್ದು. ಸಪೋರ್ಟ್ಗೆ ಈ ತರ ನಾವು ಸೊಂಟಕ್ಕೆ ಬೆಲ್ಟ್ ಹಾಕೋದ್ರಿಂದ ಏನಾಗುತ್ತಂದ್ರೆ ಮಕ್ಕಳು ನಿಲ್ಲಕ್ಕೆ, ಇದಕ್ಕೆ ವೇಟ್ ಬೇರಿಂಗ್ ಅಂದ್ರೆ ಕಾಲುಗಳ ಮೇಲೆ ಭಾರ ತಗೊಳ್ಳೋದ್ರಿಂದ ಮಕ್ಕಳ ಒಂದು ಅಲ್ಲಿ ಬಿಗಿ ಹಿಡಿತವನ್ನ ಕಡಿಮೆ ಮಾಡ್ಲಿಕ್ಕೆ ಮತ್ತೆ ನಿಲ್ಲಿಕ್ಕೆ ಕೂಡ ಒಂದು ಪ್ರಾಕ್ಟೀಸ್ ಆಗುತ್ತೆ. ಈ ರೀತಿ ಇರುವಂತ ಮಕ್ಕಳು ಒಂದಿಷ್ಟು ಸ್ಟ್ಯಾಂಡಿಂಗ್ ಫ್ರೇಮ್ ನಲ್ಲಿ ಕೂಡ ನಿಲ್ಲಿಸ್ತಾ ಇದೀವಿ.
ನನ್ನ ಹೆಸರು ಫರೀದಾ ಅಂತ, ನಮ್ಮ ಮಗು ಹೆಸರು ತಂಜಿಲಾ ನಾಜ್ ಅಂತ. ನಮ್ಮ ದೇವದುರ್ಗ. ನಾವು ಸಮಾಪೀಸ್ ಬಂದಾಗ್ಲಿದ್ದ ನಮ್ಮ ಮಗು ಭಾಳ ಚೇಂಜ್ ಆಗಿದೆ. ಚೇಂಜ್ ಆತ ಆತ ಮಾಡ್ತಾ ಮಾಡ್ತಾ ನಾವನ ಅದು ಸಂಸ್ಥೆಗೆ ಸೇರಿವಿ, ಡಿ ಎನ್ ಸಂಸ್ಥೆಗ ಆ ಸೇರಿಸ್ಕೇಸಿ ಮತ್ತೆ ನಾವು ಇನ್ನೊಬ್ರಿಗೆ ಮಾಡಕತ್ತೀವಿ. ಆ ತರ ಮಾಡಿ ಇಂಪ್ರೂವ್ ಆತಾವ ಮಕ್ಕಳು. ಮನೆಗೆ ಇಟ್ರೆ ಹಿಂಗೆ ಇರ್ತಾವ ಮಕ್ಕಳು, ಆದ್ರೆ ಮನೆಗೆ ಇಟ್ಕೋಬ್ಯಾಡ್ರಿ, ನೀವು ಹುಷಾರಾಗ್ರಿ. ಆದ್ರೆ ನಿಮ್ ಮಕ್ಕಳ ಮ್ಯಾಗ ನೀವು ಜವಾಬ್ದಾರಿ ತಗರಿ. ಆದ್ರೇನೆ ನಿಮ್ ಮಗು ನಿಮ್ಗ ಮೂಲ ಆಗಲ್ಲ. ಆ ಆ ಪರವಾಗಿನೇ ನಿಮ್ ಮಗು ನಿಮ್ಗ ಭಾರ ಆಗಲ್ಲ. ಅದ್ರ ಅದ್ರ ಪರವಾಗಿ ನೀವು ಮಾಡ್ರಿ, ಓಡಾಡ್ರಿ, ನಿಮ್ ಪ ನಿಮ್ ಮಗು ಜೊತೆ ನೀವನ ಇರ್ರಿ. ಆದ್ರೆ ನಿಮ್ ಮಗು ಚೆನ್ನಾಗ್ ಆತದ, ನಮ್ಮಂಗ ಆಗ ಆಗದ್ ಪ್ರಯತ್ನ ಆಗತ್ತದ. ಮತ್ತೆ ಅಂದ್ರೆ ನಾವು ಡಿ ಎನ್ ಸಂಸ್ಥೆಗೆ ಸೇರಿದೀವಿ. ಅಂದ್ರೆ ನಾವ್ ಅದ್ರಲ್ಲಿದ್ದ ನಮ್ಗ ಜಗ್ಗಿನೇ ಇದಾಗ್ಯದ್ರಿ.
ಜಾಸ್ತಿ ತಿಳ್ಕಂದಿವಿ, ಆದ್ರೆ ಏನೇನ್ ತಿಳ್ಕೊಬೇಕಾದ ಎಲ್ಲಾ ತಿಳ್ಕಂದಿವಿ ಅದ್ರ ಬಗ್ಗೆ. ನಮ್ ಮಗು ಹೆಂಗ ಆತದ ಹೆಂಗಿಲ್ಲ, ಜಾಸ್ತಿ ಧೈರ್ಯನೇ ಬಂದದ ನಮ್ಗ. ಎದಕ್ಕಂದ್ರ ನಾವ್ ನೋಡ್ಲಾರ್ದ ನೋಡಿವಿ, ಆ ನಮ್ ಮಗುನ ಈ ತರ ಆಗ್ಬೋದಲ್ಲ ಇವತ್ತಿಲ್ಲ ನಾಳೆ ಅನ್ನಷ್ಟು ಧೈರ್ಯ ನಮ್ಗೈತೆ. ಆದ್ರೆ ಆಗ್ಬಹುದಂತನ ಧೈರ್ಯ ಐತೆ, ಆದ್ರೆ ನಾವು ಅದ್ರ ಹಿಂದನೇ ಇರ್ಬೇಕಾದ್ರ ಆತದಂತ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ನಿಂಗಪ್ಪ ಅಂತೇಳಿ. ಇಲ್ಲಿನ ಸಾಮರ್ಥ್ಯ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀನಿ. ಅಂದ್ರೆ ಮಾತು ಬರಲಾರದ ಮಕ್ಕಳ ಜೊತೆ ನಾವು ಕೆಲಸ ಮಾಡ್ತೀವಿ. ಈ ಮಾತು ಬರಲಾರದ ಮಕ್ಕಳ ಜೊತೆ ಕೆಲಸ ಮಾಡಕತ್ತಿ ಸುಮಾರು ಒಂದು ಹನ್ನೆರಡು ವರ್ಷದಿಂದ ಸಾಮರ್ಥ್ಯ ಸಂಸ್ಥೆ ಕೆಲಸ ಮಾಡ್ತದೆ. ಫಸ್ಟ್ ಸಾಮರ್ಥ್ಯ ಮತ್ತು ಡಿ ಸಿ ಡಬ್ಲ್ಯೂ ಸಂಸ್ಥೆ ಸಹಯೋಗದಲ್ಲಿ ಆ, ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡ್ ಬಂದಿದ್ದೆ. ಸುಮಾರು ಒಂದು ದೇವರ ತಾಲೂಕಿನಲ್ಲಿ ಒಂದು ಎರಡ್ನೂರ ಐವತ್ತು ಮಕ್ಕಳ ಜೊತೆ ಇಲ್ಲಿವರೆಗೂ ಕೆಲಸ ಮಾಡ್ಕೊಂಡ್ ಬಂದಿದ್ವಿ. ಪ್ರಸ್ತುತ ನಾವು ಅಂದ್ರೆ first home visit, home based ಮತ್ತೆ ಸ್ಕೂಲ್ ಬೇಸ್ಡ್ ಎಜುಕೇಶನ್ ಮಾಡ್ತಿದ್ವಿ. ಅಂದ್ರೆ ಮಾತು ಬರಲಾರದ ಮಕ್ಕಳಿಗೆ ಅವರೇ ಆಗಿರ್ತಕ್ಕಂಥ ಸನ್ನೆ ಭಾಷೆಯಲ್ಲಿ ನಾವು ಅವರಿಗೆ ಆಯಾ ಕ್ಲಾಸ್ನಲ್ಲಿರ್ತಕ್ಕಂಥ ಮಕ್ಕಳಿಗೆ ಆಯಾ ತರಗತಿ ಪ್ರಕಾರ ಲೆಸನ್ ಪ್ಲಾನ್ ಅಡಾಪ್ಟೇಷನ್ ಮಾಡ್ಕೊಂಡು ಅವರಿಗೆ ಪಾಠ ಮಾಡ್ತಿದ್ವಿ. ಈವರೆಗೂ ಇಲ್ಲಿವರೆಗೂ ಒಂದು ಎರಡ್ನೂರ ಐವತ್ತು ಮಕ್ಕಳು ಕವರ್ ಆಗಿದೆ. ಲಾಸ್ಟ್ ಒಂದು ಎರಡು ವರ್ಷದಿಂದ ಇದು ಡಿ ಸಿ ಡಬ್ಲ್ಯೂ ಮತ್ತು ಸಾಮರ್ಥ್ಯ ಸಂಯೋಗದಲ್ಲಿ ಒಂದು ಸೆಂಟರ್ ಮಾಡಿದ್ವಿ. ಇದು ಅರ್ಲಿ ಇಂಟರ್ವೆನ್ಷನ್ ಸೆಂಟರ್, ಅಂದ್ರೆ ಮಾತು ಬರಲಾರದ ಮಕ್ಕಳಿಗೆ, ಜೀರೋದಿಂದ ಆರು ವರ್ಷದ ಮಕ್ಕಳಿಗೆ ಒಂದು ಸೆಂಟರ್ ಮಾಡಿ, ಈಗ ಸೆಂಟರ್ ಬೇಸ್ಡ್ ವಾರದಲ್ಲಿ ಎರಡು ದಿನ ನಾವು ಇಲ್ಲಿ ಮಾಡ್ತೀವಿ. ಅಂದ್ರೆ ಇಲ್ಲಿ ಸುಮಾರು ಒಂದು ಇಪ್ಪತ್ತೆರಡು ಮಕ್ಕಳು ಬರ್ತಾವೆ. ಮಂಗಳವಾರ ಮತ್ತು ಶುಕ್ರವಾರ ಇಲ್ಲಿ ಸೆಂಟರ್ ನಡೀತಾ ಆ ಮಕ್ಕಳಿಗೆ ನಾಲ್ಕು ಯಾವ ಆ ಜೀರೋದಿಂದ ಆರು ವರ್ಷದ ಮಕ್ಕಳಿಗೆ ನಾಲ್ಕು ಹೊಲದಲ್ಲಿ ನಾವು ಅವರಿಗೆ ಪಾಠ ಹೇಳ್ತೀವಿ. ಒಂದು ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂದ್ರೆ ಜ್ಞಾನಾತ್ಮಕ ಬೆಳವಣಿಗೆ, ಮತ್ತೆ ದೈಹಿಕ ಬೆಳವಣಿಗೆ, ಮತ್ತೆ ಸೈನ್ ಅಂಡ್ ಕಮ್ಯುನಿಕೇಶನ್, ಸನ್ನೆ ಭಾಷೆ ಮತ್ತು ಸಂವಹನದಲ್ಲಿ ನಾವು ಆ ಮಕ್ಕಳಿಗೆ ಪಾಠ ಮಾಡ್ತೀವಿ. ಇಲ್ಲಿ ಒಂದು ಇಪ್ಪತ್ತೆರಡು ಮಕ್ಕಳು ಕವರ್ ಆಗ್ತಾ ಇದ್ದಾರೆ ಇವಾಗ ಸದ್ಯದಲ್ಲಿ. ಮತ್ತೆ ಅದ್ರ ಜೊತೆಗೆ ನಾವು ಸ್ಕೂಲ್ ಬೇಸ್ಡ್ ಎಜುಕೇಶನ್ ಮಾಡ್ತೀವಿ. ಅಂದ್ರೆ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ, ಆ, ಮಾತು ಬರಾರದ ಮಕ್ಕಳಿಗೆ ಆಯಾ ತರಗತಿ ವಹಿಸಿ ಪಾಠಗಳನ್ನು ಮಾಡಿ ನಾವು ವಾಪಸ್ ಬರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇಷ್ಟು ಈ ಸೆಂಟರ್ ಬಗ್ಗೆ.